ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಇನ್ನು ತಾಲೂಕು ಕಚೇರಿ ಮುಂಭಾಗ ನಿರಂತರವಾಗಿ 12 ದಿನಗಳ ಕಾಲ ನಮ್ಮ ಹಿರಿಯರು, ಏನು ದಲಿತ ಹೋರಾಟಗಾರರು ಧರಣಿಯನ್ನು ಮಾಡ್ತಾ ಇರ್ತಾರೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಮಾನ ಮಾಡಿ ಅವ್ರ ಕೊಳಕು ಬಟ್ಟೆಯನ್ನು ಸುತ್ತಿರೋದು ಅವರ ವಿಚಾರವಾಗಿ. ಆದರೆ ಇವತ್ತಿನ ದಿನ ಅವರ ಆದೇಶದ ಮೇರೆಗೆ ಏನು ಮುಂದಿನ ದಿನದಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ, ನಾವು ಅದನ್ನು ಕೊಳಕು ಬಟ್ಟೆ ತೆಗಿತೀವಿ, ಅದಕ್ಕೆ ನಾವು ಹಿರಿಯರಿದ್ದೀರಿ ಅನ್ನೋ ಒಂದು ಹುಮ್ಮಸ್ಸು, ಒಂದು ಏನು ನಮಗೆ ಒಂದು ಮಾತು ಕೊಟ್ಟಿದ್ರೆ ಆ ಒಂದು ಮಾತಕ್ಕೆ ಮಾತ್ರ ನಾವು ಬೆಲೆ ಕೊಟ್ಟು, ಅದು ಬಿಟ್ಟು ನಾವು ಯಾವುದೇ ರಾಜಕಾರಣಿಗೆ, ಏನು ಪೊಲೀಸ್ ಅಧಿಕಾರಿಗಳಿಗೆ ಆಗಲಿ, ಯಾರಿಗೆ ಆಗಲಿ ನಾವು ಇವತ್ತಿನ ದಿನ ಭಯ ಬಿದ್ದೋ ಇಲ್ಲ ಅವ್ರೇನೋ ಮಾಡ್ತಾರಂತ ನಾವು ಕೇಸ್ಗಳಾಗ್ತಾರಂತ ಭಯ ಬಿದ್ದು ತೆಗಿತಾ ಇಲ್ಲ. ಇದನ್ನ ಆದಷ್ಟು ಬೇಗ ಏನು ಬಾಬಾ ಸಾಹೇಬ್ ಸುತ್ತಿರುವಂತ ಬಟ್ಟೆ ತೆಗ್ದಿಲ್ಲ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಏನು ಹಿರಿಯರ ಜೊತೆ ಯುವಕರು ಸೇರ್ಕೊಂಡ್ರೆ ಯಾವ ರೀತಿ ಫೈರ್ ಅಂತ, ಏನು ಫೈರ್ ಯಾವ ರೀತಿ ಅಂತ ದಲಿತ ಯುವಕರು ಸೇರಿದ್ರೆ ಹಿರಿಯರ ಜೊತೆ ನಮ್ಮ ಹೊಸಕೋಟೆ ತಾಲೂಕಾದ್ಯಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನ ಅವ್ರ ಜೊತೆ ಕೈ ಜೋಡಿಸಿ ಒಂದು ದೊಡ್ಡ ಮಟ್ಟದ ಹೋರಾಟದ ಬಿಸಿಯನ್ನು ಮುಂದಿನ ದಿನದಲ್ಲಿ ನಾವು ತೋರಿಸ್ತಾರೆ ಅಂತ ಇವತ್ತು ಅವ್ರು ಕೊಟ್ಟಂತ ಒಂದು ಆದೇಶಕ್ಕೆ ನಾವು ತಲೆ ಬಗ್ಗಿಸಿ ಗೌರವ ಕೊಟ್ಟು ಈ ಒಂದು ಧರಣಿನ ಮಾತ್ರ ಕೈ ಬಿಡ್ತಾ ಇದ್ರ ಹೊರತು ಹೋರಾಟನ ನಾವು ಕೈ ಬಿಡೋದಿಲ್ಲ ಮಾತನ್ನ ಹೇಳಿ.
ನಮ್ಮ ಸೈದ್ಧಾಂತಿಕ ನೆಲೆ, DSS ಸೈದ್ಧಾಂತಿಕ ನೆಲೆ ಏನಿದೆ, ಬಾಬಾ ಸಾಹೇಬ್ ಅವರ ಏನು ಫಿಲಾಸಫಿ ಸಿದ್ಧಾಂತ ಏನಿದೆ, ಅವರ ಆಸೆಗಳೇನಿತ್ತು, ಅದರ ಮೇಲೆ ನಾವು ಹೋರಾಟ ಮಾಡ್ತಕ್ಕಂಥವ್ರು. ನಾವು ಯಾವುದೇ ಅರೆಸ್ಟು, ಯಾವುದೇ ನೋಟಿಸ್ಗೂ ಭಯ ಪಟ್ಟು ಇದು ಮಾಡ್ತಾ ಇಲ್ಲ. ಹಿರಿಯರು ಬಂದಿದ್ದಾರೆ, ಸಮಸ್ಯೆ ಬಂದಾಗ ಸಾಮರಸ್ಯವಾಗಿ ಬಗೆಹರಿಸ್ಕೋಬೇಕು. ಆ ಬಗೆಹರಿಸೋದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿರೋದ್ರಿಂದ ನಾವು ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿರೋದಕ್ಕೆ ನಾವು ಗೌರವ ಕೊಟ್ಟಿದ್ದೀವಿ. ಪೊಲೀಸರು ಬಂದಿದ್ದಾರೆ, ನಮ್ಮನ್ನು ಅರೆಸ್ಟ್ ಮಾಡ್ತಾರೆ, ಈ ತಹಶೀಲ್ದಾರ್ ಏನೋ ನೋಟಿಸ್ ಕೊಟ್ಬಿಟ್ಟಿದ್ದಾನೆ, ಅರೆಸ್ಟ್ ಮಾಡ್ತಾರೆ ಅಥವಾ ಜೈಲ್ಗೆ ಹೋಗ್ಬಿಡ್ತೀವಿ, ಕೇಸ್ ಹಾಕ್ಬಿಡ್ತಾರೆ ಅಂತ ನಾವು ಇದನ್ನು ವಾಪಸ್ ಪಡಿತಾ ಇಲ್ಲ. ಆದ್ರೆ ಅವ್ರು ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೋಬೇಕು, ನೀವು ಯಾವ ಬೇಸ್ ಮೇಲೂ ನಮ್ಮ ಅರೆಸ್ಟ್ ಮಾಡೋಕ್ಕಾಗಲ್ಲ. ನಾವಿಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿಲ್ಲ. 353 ಹಾಕೋದಿಕ್ಕೆ ನಾವು ಕೇಳ್ತೀವಿ, ಅದಕ್ಕೆ ಉತ್ತರ ಕೊಡ್ಲಿ. ಅವಾಗ ನಾವಿಲ್ಲಿ ಶಾಂತಿಯುತವಾಗಿ 12 ದಿನಗಳಿಂದ ನಾವು ಶಾಂತಿಯುತವಾಗಿ ಮಾಡಿರುವ ಧರಣಿ ಇಲ್ಲ ಅಂತ ಅವ್ರಿಗೂ ಗೊತ್ತಿದೆ. ಮತ್ತೆ ಕಾನೂನು ಸುವ್ಯವಸ್ಥೆಗೆ ಭಂಗ ಬರ್ತಕ್ಕಂಥ ಕೆಲಸ ಯಾರು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೂ ಗೊತ್ತಿದೆ. ಹಾಗಾಗಿ ಅವರು ಏನೋ ಫಿಲ್ಮ್ನಲ್ಲಿ ತಯಾರು ಮಾಡ್ಕೊಂಡಿದ್ದಾರೆ, ಅದು ಅವ್ರಿಗೆ ಗಮನ ಇರಬೇಕು. ಏನ್ ಇವಾಗ ನಮ್ಮ ಹಿರಿಯರು ಕೊಟ್ಟಿರ್ತಕ್ಕಂಥ ಆಶ್ವಾಸನೆ ನಾವು ಇವತ್ತು ಎದ್ದೇಳ್ತಾ ಇದೀವಿ. ಅದಾಗದೇ ಇದ್ದ ಪಕ್ಷದಲ್ಲಿ ನಿಮ್ಗೆ ಇನ್ನೂ ಹೆಚ್ಚಿನ ಕೆಲಸ ಕೊಡ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಎಲ್ಲರೂ ಒಟ್ಟಿಗೆ ಸೇರಿ ಹಿರಿಯರು ನಮ್ಮ ಜೊತೆಗಿರ್ತಾರೆ. ಆವಾಗ ನಮ್ಮ ಶಕ್ತಿನ ನೀವು ನೋಡ್ತೀರ. ಹಾಗಂತ ಏನೋ ಪೊಲೀಸ್ ಬಂದ್ಬಿಟ್ಟದಕ್ಕೆ ಎದುರ್ಕೊಂಡ್ರು ಅಥವಾ ಇನ್ನೇನೋ ಆಗ್ಬಿಡ್ತು ಅಂತ ಯಾರು ಅನ್ಯತಾ ಭಾವಿಸಬಾರ್ದು. ಇದೇನಂದ್ರೆ ಒಂದು ಸಮಸ್ಯೆ ಬಗೆಹರಿಸಬೇಕಾದ್ರೆ ಹಿರಿಯರು ಕಿರಿಯರು ಅಂತ ಇರ್ತಾರೆ. ಹಿರಿಯರು ಮಾತ್ರ ಗೌರವ ಕೊಡಬೇಕು, ಕೊಟ್ಟಿದ್ದೀವಿ. ಅವರು ಎಲ್ಲರ ಜೊತೆನೂ ನಮ್ಮ ಮುಂದೆನೆ ಚರ್ಚೆ ಮಾಡಿದ್ದಾರೆ. ಜಿಲ್ಲಾಡಳಿತ ಇರ್ಬೋದು, ಸಚಿವರು ಇರ್ಬೋದು, ತಾಲೂಕಾಡಳಿತ ಇರ್ಬೋದು, ನಮ್ಮ ಮುಂದೆನೆ ಚರ್ಚೆ ಮಾಡಿದಾಗ ಅಲ್ಲಿ ಅಂತ್ಯ ಆಗೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ಅನ್ಕೊಂಡು ನಾವು ಇದು ಮಾಡ್ತಾ ಇದ್ದೀವಿ. ನಮ್ಮಿಂದ ಯಾರೇ ಸಾರ್ವಜನಿಕರಿಗಾಗ್ಲಿ, ಪೊಲೀಸ್ ಇಲಾಖೆಗಾಗ್ಲಿ, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಂತ. ಇದನ್ನ ಬೇರೆ ರೀತಿಯಲ್ಲಿ ನೀವೇನಾದ್ರೂ ಅರ್ಥೈಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಶಕ್ತಿ ಏನಂತ ತೋರಿಸ್ಬೇಕಾಗ್ತದೆ. ಯಾವ ನಾವು ಲಾಠಿ ಏಟು, ಬೂಟೇಟು ಎಲ್ಲ ತಿಂದಿರೋರು. ಏನ್ ನಿಮ್ ಪೊಲೀಸರು ನೋಡ್ಬಿಟ್ರೆ ನಾವೇನು ಎದುರ್ಕೊಂಡು ಓಡೋಗವ್ರಲ್ಲ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು.